ನ್ಯೂಸ್ ಫೈವ್ಗೆ ಸ್ವಾಗತ. ರೋಟರಿ ಮಿಡ್ ಟೌನ್ ವತಿಯಿಂದ ವನಸಿರಿ ಕಾರ್ಯಕ್ರಮ. ಪಿರಿಯಾಪಟ್ಟಣ ತಾಲೂಕಿನ ಹಸುವಿನ ಕಾವಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ರೋಟರಿ ಮಿಡ್ ಟೌನ್ ವತಿಯಿಂದ ವನಸಿರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ರೋಟರಿ ಮಿಡ್ ಟೌನ್ ಸಂಸ್ಥೆಯ ಅಧ್ಯಕ್ಷರಾದ ರಾಜೇಗೌಡ ಅವರು ಶಾಲೆಯ ಆವರಣದಲ್ಲಿ ಗಿಡವನ್ನು ನೆಟ್ಟು ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಗಿಡವನ್ನು ಕೊಟ್ಟು ಮಾತನಾಡಿದ ಅವರು, ಪ್ರತಿಯೊಬ್ಬರು ಕೂಡ ಪರಿಸರ ಪ್ರೇಮಿಗಳಾಗಬೇಕು, ಮನೆಯ ಸುತ್ತಮುತ್ತ ಗಿಡಗಳನ್ನು ನೆಟ್ಟು ಕಾಪಾಡಿಕೊಳ್ಬೇಕು. ಪರಿಸರವನ್ನು ನಾವು ಚೆನ್ನಾಗಿ ಕಾಪಾಡಿಕೊಂಡ್ರೆ ನಮಗೆ ಉಸಿರಾಡಲು ಬೇಕಾಗುವ ಒಳ್ಳೆಯ ಗಾಳಿ ಸಿಗ್ತದೆ. ಗಿಡ ಮರಗಳನ್ನು ಬೆಳೆಸಿದ್ರೆ ಮಳೆಯು ಕೂಡ ಆಗ್ತದೆ ಅಂತ ತಿಳಿಸ್ತಾ, ನಾವು ಕೊಟ್ಟಂತಹ ಗಿಡವನ್ನ ನೀವು ಚೆನ್ನಾಗಿ ಬೆಳೆಸಿದ್ರೆ ಬಹುಮಾನವನ್ನ ಕೂಡ ಕೊಡ್ತೇವೆ ಅಂತ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡರಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನರಾದ ಮೈಲಾರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ, ಸದಸ್ಯರಾದ ಗೋವಿಂದೇಗೌಡ, ಸುಬ್ರಹ್ಮಣ್ಯ, ನಿವೃತ್ತ ಯೋಧರು ಪುಟ್ಟರಾಜು, ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮದ ಮುಖಂಡರಾದ ಬಿಳಿಯಪ್ಪ, ವಿಜಯ್ ಕುಮಾರ್, ಮಹಾದೇವ, ಮಹದತ್ತಿ ಹೋಬಳಿ ಅಧ್ಯಕ್ಷರು ಪ್ರಸನ್ನಕುಮಾರ್, ಅಭಿಷೇಕ್, ಆದಿತ್ಯ, ದರ್ಶನ್, ಪುನೀತ್, ಮುಖ್ಯ ಶಿಕ್ಷಕರು ಚಂದ್ರಯ್ಯ, ವಿದ್ಯಾರ್ಥಿಗಳು ಇನ್ನಿತರರು ಹಾಜರಿದ್ದರು. ಶಾಂತಕುಮಾರ್ ಜೊತೆ ರತನ್ ಸಿಂಗ್, ನ್ಯೂಸ್ ಫೈವ್, ಪಿರಿಯಾಪಟ್ಟಣ.
ನಾನು ಮಕ್ಕಳಲ್ಲಿ ಒಂದು ಒಂದು ವಿನಂತಿ ಮಾಡ್ತೀನಿ. ನಾವು ಪುನಃ ನವೆಂಬರ್ ಅಥವಾ ಡಿಸೆಂಬರ್ಗೆ ಇದೇ ಸ್ಕೂಲಿಗೆ ಬರ್ತೀವಿ. ನಿಮ್ಮ ಮಾಸ್ಟರ್ಗಳಿಗೆ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ಈ ಮಕ್ಕಳಿಗೆ ಯಾರು ಹೆಚ್ಚು ನಾವು ಗಿಡವನ್ನು ಕೊಡ್ತೀವಿ, ಯಾರು ಅತಿ ಚೆನ್ನಾಗಿ ಗಿಡವನ್ನು ಬೆಳೆಸ್ತಾರೆ ತಮ್ಮ ಮನೇಲಿ, ಆ ಮಕ್ಕಳಿಗೆ ನಾವು ಫಸ್ಟು, ಸೆಕೆಂಡು, ಥರ್ಡು ಮೂರು ಪ್ರೈಸನ್ನ ಕೊಟ್ಬಿಟ್ಟು ಹೋಗ್ತೀವಿ. ನಿಮ್ಮ ಮನೆಗೆ ಬರ್ತಾರೆ ನಿಮ್ಮ ಮಾಸ್ಟರ್ಗಳು, ನಾವು ಬರಲ್ಲ. ನಿಮ್ಮ ಮಾಸ್ಟ್ರು ನೀವು ಗಿಡ ನೆಟ್ಟಿದ್ದು ನೋಡ್ತಾರೆ. ಯಾರು ಚೆನ್ನಾಗಿ ಗಿಡ ಬೆಳೆಸಿದಿರಿ ಆ ಮಕ್ಕಳಿಗೆ ನಮ್ಮ ರೋಟರಿ ಸಂಸ್ಥೆಯಿಂದ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನವನ್ನ ನಿಮ್ಮ ಗಾಂಧಿ ಜಯಂತಿ ದಿವಸ ಆಗಿರ್ಬೋದು ಅಥವಾ ಡಿಸೆಂಬರ್ ತಿಂಗಳಲ್ಲಾಗಿರ್ಬೋದು ನಿಮಗೆ ಪ್ರೈಸ್ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಮಾಡ್ತೀರಾ? ಚೆನ್ನಾಗಿ ನಡ್ತೀರಲ್ವಾ? ಆ ಪ್ರತಿಯೊಬ್ಬ ಮಕ್ಕಳು ನಾವು ಕೊಟ್ಟಿರ್ತಕ್ಕಂಥ ಗಿಡಗಳನ್ನ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ.